ಕಳೆದ ವಿಚಾರಣೆಯಲ್ಲಿ ಗೌರವಾನ್ವಿತ ಘನ ನ್ಯಾಯಾಲಯ ಅರ್ಜಿದಾರರ ಮತ್ತು ಎದುರುದಾರರ ವಾದವನ್ನ ಆಲಿಸಿತ್ತು. ಆಲಿಸಿ ನಂತರ ತೀರ್ಪಿಗೆ ಕಾಯ್ದಿರಿಸಿತ್ತು. ಇವತ್ತಿನ ದಿವಸ ಗೌರವಾನ್ವಿತ ನ್ಯಾಯಾಲಯ ತನ್ನ ತೀರ್ಪನ್ನ ಪ್ರಕಟಣೆ ಮಾಡಿ ನಮ್ಮದೇನು ವಾದ ಇತ್ತಲ್ಲ, ಈ ಸಿಬಿಐಗೆ ಮುಡಾ ಹಗರಣವನ್ನ ಇದನ್ನ ರೆಫರ್ ಮಾಡಬೇಕು ಅಂತಕ್ಕಂಥ ನಮ್ಮ ವಾದ ಏನಿತ್ತಲ್ಲ, ಅದನ್ನ ಇವತ್ತಿನ ದಿವಸ ಗೌರವಾನ್ವಿತ ಘನ ನ್ಯಾಯಾಲಯ ನಮ್ಮ ಅರ್ಜಿಯನ್ನ ವಜಾ ಮಾಡಿ ಆದೇಶವನ್ನ ಮಾಡಿದೆ.
ಬಹಳಷ್ಟು ವಿಶ್ವಾಸ ಇತ್ತು ಸಿಬಿಐ ಹೋಗುತ್ತೆ ಅಂತ.
ಸರ್, ಬಹಳ ವಿಶ್ವಾಸ ಇತ್ತು. ನಮ್ಮ ವಾದನೂ ಕೂಡ ನಾವು ಎಲ್ಲ ರೀತಿಯಿಂದ ಮಂಡಿಸಿದ್ವಿ. ಆದರೆ ಗೌರವಾನ್ವಿತ ಘನ ನ್ಯಾಯಾಲಯದ ತೀರ್ಪು, ಅದಕ್ಕೆ ನಾವು ತಲೆ ಬಾಗಲಿಕ್ಕೆ ಬೇಕು. ಈಗ ಸರ್ಟಿಫೈಡ್ ಕಾಪಿ ಸಿಕ್ಕ ನಂತರ ಅದರ ಬಗ್ಗೆ ಯಾವ ರೀತಿಯಾಗಿ ಗೌರವಾನ್ವಿತ ನ್ಯಾಯಾಲಯ ಅಬ್ಸರ್ವೇಷನ್ ಅನ್ನ, ಫೈಂಡಿಂಗ್ಸ್ ಅನ್ನ ಕೊಟ್ಟಿದೆ ಅನ್ನೋದನ್ನ ಸಂಪೂರ್ಣವಾಗಿ ಅಧ್ಯಯನ ಮಾಡಿ ಸೀನಿಯರ್ ಕೌನ್ಸಿಲ್ ಜೊತೆಗೆ ಮತ್ತು ನಮ್ಮ ಲೀಗಲ್ ಟೀಮ್ ಎಲ್ಲರೂ ಕೂಡ ಕೂತುಕೊಂಡು ಚರ್ಚೆಯನ್ನ ಮಾಡಿ ಮುಂದೆ ಗೌರವಾನ್ವಿತ ಸರ್ವೋಚ್ಚ ನ್ಯಾಯಾಲಯಕ್ಕೆ ಮೇಲ್ಮನವಿಯನ್ನ ಮಾಡ್ಕೊಳ್ಳಿಕ್ಕೆ ನಾವು ತಯಾರಿಯನ್ನ ಮಾಡಿಕೊಳ್ತೇವೆ. ಅಲ್ಲ, ಈಗ ಸರ್ಟಿಫೈಡ್ ಕಾಪಿ ಇವತ್ತು ಸಿಗ್ಬೋದು ನಮಗೆ. ಸಿಕ್ಕ ತಕ್ಷಣ ಒಂದು ದಿವಸ 2 ದಿವಸ ನಾವು ಅದನ್ನ ಅಧ್ಯಯನ ಮಾಡ್ತೇವೆ. ಅಧ್ಯಯನ ಮಾಡಿ ನಮ್ಮ ಸೀನಿಯರ್ ಕೌನ್ಸಿಲು ಮತ್ತು ನಮ್ಮ ಎಲ್ಲ ಲೀಗಲ್ ಟೀಮ್ನವ್ರದ ಒಂದು ಕಾನೂನು ಒಂದು ಅಭಿಪ್ರಾಯವನ್ನ ತೆಗೆದುಕೊಂಡು ನಾವು ಮುಂದೆ ಸರ್ವೋಚ್ಚ ನ್ಯಾಯಾಲಯಕ್ಕೆ ಶೀಘ್ರದಲ್ಲಿಯೇ ನಾವು ಮೇಲ್ಮನವಿಯನ್ನು ಸಲ್ಲಿಸ್ತೇವೆ.